ನಮಸ್ತೆ ಬಂಧುಗಳೇ, ನೊಂದ ಮನಸ್ಸುಗಳಿಗೆ ಸಂಜೀವಿನಿಯಾಗಿರುವ ನನ್ನದೊಂದು ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ. ನಮ್ಮ ವೀಕ್ಷಕರು ಒಬ್ಬರು ಅಪ್ಪನ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಾರೆ, ತುಂಬ ಖುಷಿ ಆಯಿತು. ದಯವಿಟ್ಟು ನೀವು ಕೂಡ ನಿಮಗೆ ಎಂತಿಂಥ ವಿಡಿಯೋಗಳನ್ನು ನಾನು ಮಾಡಬೇಕು ಅಂತ ಕಮೆಂಟ್ಸ್ ಮುಖಾಂತರ ತಿಳಿಸಿದರೆ ನಾನು ಕೂಡ ಪ್ರಯತ್ನ ಮಾಡಿ ನಿಮ್ಮ ಮನೆ ಮನೆಗೂ ನನ್ನ ವಿಚಾರವನ್ನು ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತು ಅಪ್ಪನ ಬಗ್ಗೆ ಮಾತಾಡೋಣ. ಅಪ್ಪ ಅಂದರೆ ಯಾರು ತಾನೇ ಗೊತ್ತಿಲ್ಲ ಹೇಳಿ? ಅಪ್ಪ ಅಂದರೆ ಸ್ವರ್ಗ, ಅಪ್ಪ ಅಂದರೆ ಸಂಸ್ಕಾರ, ಅಪ್ಪ ಅಂದರೆ ಭಗವಂತ, ಅಪ್ಪ ಅಂದರೆ ವಿಶ್ವಾಸ, ಅಪ್ಪ ಅಂದರೆ ನಂಬಿಕೆ, ಅಪ್ಪ ಅಂತ ಹೇಳಿದ್ರೆ ವಿಶ್ವಾಸ. ನೋಡಿ, ಯಾವ ಹೆಸರಿನಿಂದ ಕರೆದರೂ ಸಾಲದು ಅಪ್ಪನ ಹೆಸರು. ಅಪ್ಪನಿಗೆ ಸಾವಿರ ಸಾವಿರ ಹೆಸರುಗಳು ಉಂಟು, ನೂರ ಎಂಟು ಜಗತ್ತು ಉಂಟು. ನೋಡಿ, ಅಪ್ಪ ಇಡೀ ಜಗತ್ತನ್ನು ತೋರಿಸ್ತಾನೆ, ಬದುಕಲು ಹೇಳಿಕೊಡ್ತಾನೆ. ಅಮ್ಮ ಒಂದು ಕಡೆ ಉಸಿರು ಕೊಡ್ತಾಳೆ, ಜನ್ಮ ಕೊಡ್ತಾಳೆ. ಆದರೆ ಅಪ್ಪ ಇಡೀ ಜಗತ್ತನ್ನೇ ತೋರಿಸ್ತಾನೆ, ಬದುಕಲು ಹೇಳಿಕೊಡ್ತಾನೆ, ಸಂಸ್ಕಾರವನ್ನ ಇಡೀ ಜಗತ್ತಿನ ಮುಂದೆ ಹೇಳಿಕೊಡ್ತಾನೆ. ಅಪ್ಪನ ತ್ಯಾಗದ ಮುಂದೆ ಏನೂ ಇಲ್ಲ. ಅಪ್ಪನಿಗೆ ಇವತ್ತು ನಾವು ಯಾವ ರೀತಿ ನೋಡ್ಕೊತಾ ಇದ್ದೀವಿ? ಅಪ್ಪನ ಬಗ್ಗೆ ಒಂದು ಸಣ್ಣ ಕತೆ ಹೇಳ್ತೀನಿ. ನನ್ನ ಸ್ನೇಹಿತ ಒಂದು ಎರಡು ವರ್ಷ ಕಾಲ್ ಮಾಡಿರೋದಿಲ್ಲ ನನಗೆ. ನಾನು ಕಾಲ್ ಮಾಡಿದಾಗ ಬಾ ಮನೆಗೆ ಅಂತ ಹೇಳಿದಾಗ ಮನೆಗೆ ಹೋಗ್ತೀನಿ. ಅವನ ನೋಡಿ ನನಗೆ ಆಶ್ಚರ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ಅವನಿಗೆ ಇಲ್ಲಿವರೆಗೂ ಕೂದಲು ಬಿಟ್ಕೊಂಡು ಹುಚ್ಚಿನ ಥರ ಆಗಿರ್ತಾನೆ. ಏನೋ ಹುಚ್ಚಾಗಿದೆಯಾ ಅಂತ ನಾನು ಕೇಳಿದಾಗ ಅವನು ಹೇಳ್ತಾನೆ, ನನ್ನ ಹೆಂಡತಿಯನ್ನು ನಾನು ಕಳ್ಕೊಂಡೆ, ನನ್ನ ಮಗು ಇವಾಗ ಎರಡೂವರೆ ವರ್ಷ, ಚಿಕ್ಕವಳಿದ್ದಾಗಲೇ ನನ್ನ ಹೆಂಡತಿಯನ್ನು ಕಳ್ಕೊಂಡೆ ಅಂತ. ಆ ಮಗು ತಾಯಿ ಇಲ್ಲದ ಅನಾಥಿನ ಥರ ಬೆಳೀತಾ ಇರುತ್ತೆ. ಅಪ್ಪ ಒಂದು ಮಾತು ಹೇಳ್ತಾನೆ, ನನ್ನ ಸ್ನೇಹಿತ, ನೋಡು, ನನ್ನ ಮಗುಗೆ ತನ್ನ ತಾಯಿಯ ಜುಟ್ಟನ್ನು ಹಿಡಿದುಕೊಂಡು ಮಲಗುವ ಅಭ್ಯಾಸ ಇತ್ತು, ಅದಕ್ಕೋಸ್ಕರ ನಾನು ಕೂಡ ಕೂದಲವನ್ನು ಬಿಟ್ಟು ತನ್ನ ತಾಯಿಯಂತೆ ನನ್ನ ಕೂದಲವನ್ನು ಹಿಡಿದುಕೊಂಡು ಮಲಗಲಿ ನನ್ನ ಮಗಳು ಅಂತ ಹೇಳ್ತಾನೆ. ಎಷ್ಟು ಸಂತೋಷದ ವಿಚಾರ, ಆದರೂ ನನಗೆ ದುಃಖವಾಗುತ್ತೆ. ತಾಯಿ ಇಲ್ಲದ ಮಗು ತುಂಬಾ ಕಷ್ಟ ಬೆಳೆಯೋದು ತಂದೆ ಕೈಯಲ್ಲಿ. ಆದರೂ ಆ ತಂದೆ ತಾಯಿ ಇಲ್ಲದ ಕೊರತೆಯನ್ನು ನಿಭಾಯಿಸ್ತಾನಲ್ಲ, ನಿಜವಾದ ದೇವರು ಅಂತ ತಂದೆ ಇವತ್ತು ಜಗತ್ತಿನಲ್ಲಿ ಕೋಟ್ಯಾಂತರ ಜನ ಇದ್ದಾರೆ. ಅವರಿಗೆ ಒಂದು ಸಲ್ಯೂಟನ್ನು ನಾವು ಕೊಡಲೇಬೇಕು, ಹೇಳಲೇಬೇಕು. ಇವತ್ತು ಅಪ್ಪ ನಮಗೆ ಜಗತ್ತನ್ನು ತೋರಿಸಿರ್ತಾರೆ. ಇವತ್ತು ಮಕ್ಕಳು ಕೂ ಎದೆ ಉದ್ದ ಬೆಳೆದ ತಕ್ಷಣ ಅದೇ ಕೂದಲು ಹಿಡ್ಕೊಂಡು ಇವತ್ತು ಆಸ್ತಿ ಕೇಳುವಂಥ ಮಕ್ಕಳಿದ್ದಾರೆ. ಗೆರೆ ಎಳೆದು ನನಗೆ ಈ ಭಾಗ ಬೇಕು, ಅದು ಬೇಕು, ಇದು ಬೇಕು ಅಂತ. ಆದರೆ ಅಪ್ಪ ಯಾವತ್ತೂ ತನ್ನ ಬೆಳವಣಿಗೆಯಲ್ಲಿ ಏನು ನೋಡಲಿಲ್ಲ ಹಿಂದ ಮುಂದ. ತನ್ನ ಕಷ್ಟ ಇದ್ದರೂ ಕೂಡ ತನ್ನನ್ನು ಬೆಳೆಸುವುದರಲ್ಲಿ ಮುಂದೆ ಬಂದ, ವಿದ್ಯಾವಂತನಾಗಿ ಮಾಡಿದ, ಬುದ್ಧಿವಂತನಾಗಿ ಮಾಡಿದ, ಸಂಸ್ಕಾರವಂತನಾಗಿ ಮಾಡಿ ಜಗತ್ತಿಗೆ ಪರಿಚಯ ಮಾಡ್ತಾನೆ ತಂದೆ. ಆದರೆ ತಂದೆಯ ಹೆಸರನ್ನು ನಾವು ಎಲ್ಲಿ ಹೇಳ್ತೀವಿ? ಬರೀ ಮಾರ್ಕ್ಸ್ ಕಾರ್ಡಲ್ಲಿ ಮಾತ್ರ ಸಣ್ಣ.
ತಂದೆ ಅಂತ ಮಾತ್ರ ಇರುತ್ತೆ ತಂದೆ ಹೆಸರು. ಆದರೆ ತಂದೆ ಹೆಸರನ್ನು ಬೆಳೆಸಿ ಇಂಥ ಮ ಇಂಥ ತಂದೆಯ ಮಗ ನಾನು ಅಂತ ಹೆಮ್ಮೆಯಿಂದ ಯಾರು ಹೇಳ್ಕೊಳ್ತಾ ಇದ್ದಾರೆ ನೋಡಿ. ನಿಮ್ಮ ನಿಮ್ಮನ್ನ ನೀವು ಕೇಳ್ಕೊಳ್ಳಿ. ಇವತ್ತು ಎಷ್ಟೋ ಮಕ್ಕಳು ತನ್ನ ತಂದೆಯನ್ನ ಪ್ರಿನ್ಸಿಪಾಲ್ಗೆ ಪರಿಚಯ ಮಾಡಿಕೊಳ್ಳುವುದಿಲ್ಲ. ಎಂತೋ ಮಕ್ಕಳು ಎಷ್ಟೋ ತಮ್ಮ ಮ್ಯಾನೇಜರ್ಗೆ, ತಮ್ಮ ಎಂ ಡಿಗಳಿಗೆ ತನ್ನ ತಂದೆಯನ್ನು ಪರಿಚಯ ಮಾಡಿಕೊಳ್ಳುವುದಿಲ್ಲ. ಯಾಕಂತ ಹೇಳಿದ್ರೆ ಅವಮಾನ. ತಂದೆ ಬೆವರು ಸುರಿಸಿ ಇವತ್ತು ಕೂಡ ಹಳೆದಾದ ಬಟ್ಟೆಗಳನ್ನ, ಹರಿದಾದ ಬಟ್ಟೆಗಳನ್ನ, ಹರಿದಾದ ಚಪ್ಪಲಿಯನ್ನು ಹಾಕಿಕೊಂಡು ಒಬ್ಬ ರೈತನಾಗಿರ್ತಾನೆ. ಇವತ್ತು ಕೂಡ ತನ್ನ ಮಗ ಎ ಸಿ ರೂಮಲ್ಲಿ ಕಾರು, ಬಂಗ್ಲೆ, ಲ್ಯಾಪ್ಟಾಪ್, ಟಿ ವಿ ಅಂದ್ಕೊಂಡು ಮೆರಿತಾ ಇರ್ತಾನೆ. ನೋಡಿಕೊಂಡು ಹೆಮ್ಮೆ ಪಡ್ತಾ ಇರ್ತಾನೆ ತಂದೆ. ಆದರೂ ಯಾಕೋ ತಂದೆ ಹಿಂದೆ ಉಳಿದೇ ಬಿಡ್ತಾನೆ. ಏನು ಬಯಸೋದಿಲ್ಲ ಮಗನಲ್ಲಿ. ಆ ತಂದೆ ನನ್ನ ಮಗ ಚೆನ್ನಾಗಿದ್ರೆ ಸಾಕು ಅನ್ನೋ ಒಂದು ಭಾವನೆಯಲ್ಲಿ ಬದುಕ್ತಾ ಇರ್ತಾನೆ, ಹೆಮ್ಮೆಯಿಂದ ಬದುಕ್ತಾ ಇರ್ತಾನೆ. ನನ್ನ ಮಗ ಒಬ್ಬ ಶ್ರೀಮಂತ, ನನ್ನ ಮಗ ಒಬ್ಬ ಆಫೀಸರ್, ನನ್ನ ಒಬ್ಬ ಮ್ಯಾನೇಜರ್, ನನ್ನ ಮಗ ಕೋಟ್ಯಾಧೀಶ, ಹೃದಯವಂತ ಅಂತ ಹೇಳ್ಕೊಂಡು ಓಡಾಡ್ತಾ ಇರ್ತಾನೆ. ಅಂತ ತಂದೆನ ನಾವು ಪ್ರಪಂಚಕ್ಕೆ ಪರಿಚಯ ಮಾಡೋದೇ ಇಲ್ಲ. ಎಂಥ ಕಷ್ಟಕರವಾದ ವಿಚಾರ ಅಲ್ವಾ? ನೋಡಿ, ನಾನು ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಒಂದು ತಂದೆ, ವಯಸ್ಸಾದಂಥ ತಂದೆ, ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷದಂಥ ಒಬ್ಬ ಮುದುಕ ಮಲಗಿರ್ತಾನೆ. ಯಾಕೆ ಮಲಗಿದೀಯ ಅಂತ ನಾನು ಕೇಳಿದಾಗ ನನ್ನ ಕೈಯಲ್ಲಿರ್ತಕ್ಕಂಥ ಹಣ್ಣು ಕೊಡಕ್ಕೆ ಹೋದೆ. ಊಟ ಮಾಡಿರ್ಲಿಲ್ಲ. ಊಟ ಮಾಡಿಲ್ಲ ಅಂತ ಆ ತಂದೆ ಹೇಳಿದಾಗ ನಾನು ಐವತ್ತು ರೂಪಾಯಿ ಕೊಟ್ಟೆ, ಹೋಗಿ ಊಟ ಮಾಡ್ಕೊಂಬ ಅಂತ. ಆ ತಂದೆ ನನಗೆ ಹೇಳುತ್ತೆ, ಎಲ್ಲ ನನಗೆ ಕೊಟ್ಬಿಟ್ರೆ ನಿನಗೇನಪ್ಪ, ಹೇಗೆ ಬಂದಿದೆಯೇನೋ ಗೊತ್ತಿಲ್ಲ ಅಂತ ಕೇಳುತ್ತೆ. ನೋಡಿ, ಅದು ತಂದೆಯ ಒಂದು ಗುಣ, ತಂದೆಯಲ್ಲಿರ್ತಕ್ಕಂಥ ಒಂದು ಸಂಸ್ಕಾರ. ಅವತ್ತು ಹಸಿವಿನಿಂದ ಬಳಲುತ್ತಿದ್ದರೂ ಕೂಡ ನಿನಗೇನು ಇದೆ ಮಗ ಅಂತ ಕೇಳಿದ್ನಲ್ಲ, ಆ ತಂದೆ ನಿಜವಾದ ಸ್ವರ್ಗ ಅದು. ಅದು ಕೇಳಿದಾಗ ಹೇಳಿದೆ ನಾನು, ನಿಮಗೆ ಮಕ್ಕಳಿಲ್ಲ ಅಂತ ಕೇಳಿದಾಗ ನನಗೆ ಮೂರು ಜನ ಮಕ್ಕಳಿದ್ದಾರೆ. ಒಬ್ರು ಲಾಯರ್, ಒಬ್ರು ಇಂಜಿನಿಯರ್ ಮಾಡ್ತಾ ಇದ್ದಾರೆ, ಒಬ್ರು ಡಾಕ್ಟರ್, ಅವರೆಲ್ಲ ವಿದೇಶದಲ್ಲಿದ್ದಾರೆ. ನನಗೆ ಇವತ್ತು ಅವ್ರು ಯಾರು ಕೈಗೆ ಸಿಗುತ್ತಿಲ್ಲ, ನಾನೊಬ್ಬ ಅನಾಥನಾಗಿದ್ದೇನೆ ಅಂತ ಹೇಳಿ ಆ ತಂದೆ ಹೇಳ್ತಾನೆ. ನನಗೆ ತುಂಬ ದುಃಖಕರವಾಗುತ್ತೆ. ನನ್ನ ನಂಬರ್ ಕೊಟ್ಟು ಬಂದಿದ್ದೀನಿ ಆ ಮನುಷ್ಯನಿಗೆ, ಆದರೆ ಇವತ್ತು ಕೂಡ ನನಗೆ ಫೋನ್ ಮಾಡಿಲ್ಲ. ಸಿಕ್ಕರೆ ನಿಜವಾಗ್ಲೂ ಆ ಒಂದು ತಂದೆಗೆ ಏನಾದರೂ ಒಂದು ಸಹಾಯ ಮಾಡಬೇಕನ್ನೋ ಹಂಬಲ ನನಗೂ ಇದೆ. ಅಂತ ತಂದೆ ತಾಯಿಗಳು ಇವತ್ತು ಎಷ್ಟೋ ಕಷ್ಟದಲ್ಲಿದ್ದಾರೆ. ಅದನ್ನೆಲ್ಲ ನೋಡಿದ್ರೆ ನಮ್ಮ ತಂದೆ ತಾಯಿಯನ್ನ ನಾವು ಯಾವ ರೀತಿ ನೋಡ್ಕೋಬೇಕು ಅನ್ನೋದೇ ಒಂದು ವಿಚಾರ ನೋಡಿ ಅಲ್ವಾ. ಇನ್ನೂ ಒಂದು ವಿಚಾರ ಕೊನೆಯದಾಗಿ ಹೇಳಿ ನಾನು ಮುಗಿಸ್ತೀನಿ. ಇವತ್ತು ತಂದೆ ತಾಯಿಗೆ ಯಾರು ಮೋಸ ಮಾಡಬೇಡಿ. ತಂದೆ ತಾಯಿಯಲ್ಲಿ ಏನು ಆಸ್ತಿ, ಅಂತಸ್ತು, ಸಂಪತ್ತು ಏನು ಕೇಳಬೇಡಿ. ಅವರಿದ್ದರೆ ನೀವು ಕೋಟ್ಯಾಧೀಶರು, ಅವರಿದ್ದರೆ ನಿಮಗೆ ಸಂಪತ್ತು. ಅವರಿಬ್ಬರ ಮುಂದೆ, ತಂದೆ ತಾಯಿ ಮುಂದೆ ಯಾವ ಆಸ್ತಿ, ಅಂತಸ್ತು, ಸಂಪತ್ತು ಏನೂ ಇಲ್ಲ. ಕಡೆಗಣಿಸ್ಬಿಡಿ. ಹೋಗುವಾಗ ಏನು ತಗೊಂಡು ಹೋಗೋದಿಲ್ಲ, ಎಲ್ಲ ಇಲ್ಲೇ. ಈ ಜೀವನ ನಸ್ವರ.
ತಂದೆ ತಾಯಿ ಬಗ್ಗೆ ಹೇಳಕ್ಕೆ ಸಾಲದು, ಪದಗಳೇ ಇಲ್ಲ. ಎಷ್ಟು ಪದಗಳನ್ನು ಹೇಳೋಣ? ಅದಕ್ಕೆ ಹೇಳೋದು, ಇದ್ದಾಗಲೇ ತಂದೆ ತಾಯಿ ನೋಡ್ಕೊಳ್ಳಿ, ಅವ್ರು ಇದ್ದಾಗಲೇ ನೀವು ಏನಾದರೂ ಸಾಧನೆ ಮಾಡಿ ಅವ್ರನ್ನ ಖುಷಿ ಪಡಿಸಿ. ನಾನು ಎಲ್ಲ ಎಪಿಸೋಡ್ ಬಗ್ಗೆ ಎಪಿಸೋಡಲ್ಲಿ ಹೇಳ್ತಾ ಇದ್ದೀನಿ ಈ ಮಾತನ್ನ, ತಂದೆ ತಾಯಿ ಬಗ್ಗೆ. ಎಷ್ಟು ಹೇಳಿದ್ರು ಸಾಲದು ತಂದೆ ತಾಯಿ ಬಗ್ಗೆ. ಆದಷ್ಟು ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಈ ವಿಡಿಯೋನ ಇಡೀ ಕರ್ನಾಟಕದ ಮನೆ ಮನೆಗೂ ಹೋಗಿ ತಲುಪಲಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.